ಹಾಯ್ ಸ್ನೇಹಿತರೆ,
welcome to our channel. ನಮ್ಮ ಚಾನಲ್ಗೆ ಸ್ವಾಗತ
ಹಾಗೂ ಸುಸ್ವಾಗತ.
ಇವತ್ತು ಒಂದು ಕಗ್ಗ ಕಲಿಯೋಣ.
ಯಾವ ಕಗ್ಗ?
ಯಾವ ಕಗ್ಗ ಗೊತ್ತಾ?
ಅದು
ಮೊಳೆವ ಸಸಿಯೊಳು ನಾನು.
ಹಾ, ಮೊಳೆವ ಸಸಿಯೊಳು ನಾನು.
ಮೊಳೆವ ಸಸಿಯೊಳು ನಾನು.
ಮೊಳೆವ ಸಸಿಯೊಳು ನಾನು.
ತೊಳಗುವಿನ ನೊಳು ನಾನು.
ತೊಳಗುವಿನ ನೊಳು ನಾನು.
ಬೆಳೆವ ಶಿಶುವಳು ನಾನು.
ಬೆಳೆವ ಶಿಶುವಳು ನಾನು.
ಕೆಳೆನೋಟ ನಾನು.
ಕೆಳೆನೋಟ ನಾನು.
ಕಳಕಳಿಸುವೆಲ್ಲಮು.
ಕಳಕಳಿಸುವೆಲ್ಲಮು.
ನಾನೆಂದು ಭಾವಿಸುತ್ತೆ.
ನಾನೆಂದು ಭಾವಿಸುತ್ತೆ.
ಒಳಗೂಡು ವಿಶ್ವದಲ್ಲಿ.
ಒಳಗೂಡು ವಿಶ್ವದಲ್ಲಿ.
ಮಂಕುತಿಮ್ಮ.
ಮಂಕುತಿಮ್ಮ.
ಒಳಗೂಡು ವಿಶ್ವದಲ್ಲಿ.
ಒಳಗೂಡು ವಿಶ್ವದಲ್ಲಿ.
ಮಂಕುತಿಮ್ಮ.
ಮಂಕುತಿಮ್ಮ.
ರಾಗದಲ್ಲಿ ಇಬ್ಬರು ಒಟ್ಟಿಗೆ ಹೇಳೋಣ.
ಆಗ್ಲಿ. ಮೊಳೆವ ಸಸಿಯೊಳು ನಾನು, ತೊಳಗುವಿನ ನೊಳು ನಾನು, ಬೆಳೆವ ಶಿಶುವಳು ನಾನು, ಕೆಳೆ ನೋಟ ನಾನು, ಕಳಕಳಿಸುವೆಲ್ಲವಂ ನಾನೆಂದು ಭಾವಿಸುತ್ತೆ, ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ, ಮಂಕುತಿಮ್ಮ.
ಕಗ್ಗ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಕಗ್ಗ ಚೆನ್ನಾಗಿತ್ತಲ್ವಾ? ನಮ್ಮ ಚಾನಲ್ಗೆ ಬಹಳಷ್ಟು ಜನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.
ನಮ್ಮ ಚಾನೆಲ್ ಚೆನ್ನಾಗಿತ್ತಲ್ವಾ? ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.